ಗುರುವಿನ ಚರಣ ದೂರ
ಹೌದೌದು. Hello hello.
ನಷ್ಟ ಮಾಡಿದರ ಆಗುತ್ತಲವರ ವಾಲ್ಮೀಕಿ ಋಷಿಗಳದು ಅರಿವಿನ ಗುರುವಿನ ಸೇವೆ ಮಾಡಿ ಬರದಿಟ್ಟ ರಾಮಾಯಣ. ಕಲ್ಯಾಣ ಪಟ್ಟಣದಾಗ ಕೋಲಕ್ಕೊಬ್ಬ ಶರಣ ಕ್ರಿಸ್ತನಕ್ಕಿಂತ ಅಣ್ಣ ಬಸವನ ತಾಳಲಿಲ್ಲ ಕ್ರಾಂತಿಯಾಗಿ ಹೋಯ್ತು ಕಲ್ಯಾಣ ಪಟ್ಟಣ. ಕನಕನ ಭಕ್ತಿ ಮಾಡಿ ಓಡಿ ಬಂದು ಕೈ ಹಿಡದ ಉಡುಪಿಯ ಶ್ರೀ ಕೃಷ್ಣ.
ಸಿದ್ಧರಾಮನ ಭಕ್ತಿ, ಸಿದ್ಧರಾಮನ ಭಕ್ತಿ ನೋಡಿದ ಕ್ಷಣ ಹೊಲದ ದೂರ ಕ್ಷಣ ಪರಿಪಾಳದ ಮೇಲೆ ಕರ ಹಿಡಿದು ಎತ್ತುಗೊಂಡ ಶ್ರೀ ಮಲ್ಲಿಕಾರ್ಜುನ. ಸಿದ್ಧರಾಮನ ಭಕ್ತಿ ನೋಡಿದ ಕ್ಷಣ ಹೊಲದ ದೂರ ಕ್ಷಣ ಪರಿಪಾಳದ ಮೇಲೆ ಕರ ಹಿಡಿದು ಎತ್ತುಗೊಂಡ ಶ್ರೀ ಮಲ್ಲಿಕಾರ್ಜುನ. ಕಣ್ಣಪ್ಪನ ಕೈಯೋಳು ಬಾಣ ಶಿವಲಿಂಗರಿಗೆ ಹಾಕ್ಯಾನ ಕಾಣ ಭಕ್ತಿ ನೋಡಿ ಕಾಡಿನೊಳಗವನ. ಕರುತ ನಿಂತ ಗುರು, ಕರುತ ನಿಂತ ಗುರು ಗರಗಣ್ಣ ಹುಲಿ ಹಾಲ ವಚನ ಪಟ್ಟು ಗುರುಗೆ ಹುಲಿ ಹಾಲ ವರ್ಷನ ಮೈಪರ.
ಗುರು ಉಗ್ಗಾರಗಣ ಶಿಷ್ಯರ ಹುಲಿ ಹಾಲಗೆಲ್ಲ ವಚನ ಕೊಟ್ಟು ಗುರುವಿಗೆ ಹುಲಿ ಹಾಲ ಉಣಸ್ಯಾನ ಅಫಜಲಪುರ. ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಪ್ರಾರ್ಥನೆ.
ಈ ಶಿರಸ್ಯಾಡ ಗ್ರಾಮದೊಳಗ
ಆಹಾ, ಏನಾಗ್ಯದಪ್ಪ ಇಲ್ಲಿ?
ತಾಯಿ ಭೂಕಾಂತ ದೇವಿಯ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹೌದು ಹೌದು, ಏನ್ ಮಾಡ್ಯಾರು?
ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಹೌದಪ್ಪ ಹೌದು, ಬರಮಾಡಿಕೊಂಡಾರ ಈಗಾಗಲೇ.
ಅವು ಎರಡೂ ಮೇಳಿನ ಕಾರ್ಯಕ್ರಮ ಈಗಾಗಲೇ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಹೊಂಟಾವಲ್ರಿ.
ಆ ಹೊಳ್ಯಾಗ ನಾವು ಹೊಂಟಂಗಾಗ್ಯದ.
ಹಾ
ಏ ಸುಮ್ಕೊಂಡ್ರ ಕಕ್ಕಣ್ಣಿ. ಇಲ್ಲಿ
ಹಾ, ಇಲ್ಲೇ ರೀಪ. ಮತ್ತೆ ಇಲ್ಲಿ
ಎಂತ ಮಾತು ಹೇಳ್ಬೇಕಾಗ್ಯದ ನಾವು?
ಎಂತ ಮಾತು ಹೇಳ್ಬೇಕಾಗ್ಯದ
ನಾವು ಹೇಳುವಂತ ಮಾತ ಜನರ ಮನಸ್ಸಿಗೆ ಮುಟ್ಟುವಂಗ ಹೇಳ್ಬೇಕಾಗ್ಯದ ನಾವು.
ಹೌದು, ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕಲ್ಲ, ಪೆಟ್ಟಂಗಿರ್ಬಾರ್ದಪ್ಪ.
ಎಂತ ಮಾತ?
ಎಂತವು?
ಒಂದು ಊರಾಗ ತಂದಿ ಮಗ ಇದ್ರು.
ಹೌದಪ್ಪ ಹೌದು, ಒಂದೂರ ತಂದೆ ಮಗ ಇದ್ರು.
ತಂದಿ ಮಗ ಇದ್ರು, ತಾಯಿ ಇದ್ದಿದ್ದಿಲ್ಲ.
ಹಾ,
ಆ ತಂದಿ ಆ ಮಗ ಹೈರಾಣ ಆಗಬಾರ್ದು,
ಹೈರಾಣ ಆಗಬಾರ್ದು.
ನನ್ನ ಮಗನಿಗೆ ಸಾಲಿ ಕಲಿಸ್ಬೇಕು,
ಹೌದು ಹೌದು,
ಸಾಲಿ ಕಲಿಸ್ಬೇಕು ಅಂತೇಳಿ ಮಗನಿಗೆ ಸಾಲಿಗೆ ಹಚ್ಚದ ಬಡತನ ಪರಿಸ್ಥಿತಿ ಇತ್ತು.
ಇತ್ತು.
ತಂದೆ ಮತ್ತೊಬ್ಬರ ಲೆಕ್ಕ ಕೆಲಸಕ್ಕೆ ಹೋಗ್ತಿದ್ದ.
ಹೌದಪ್ಪ ಹೌದು, ದುಡಿಲಿಕ್ಕೆ ಹೋಗಿದ್ದ.
ಕೆಲಸಕ್ಕೆ ಹೋಗಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹಾ,
ಸಿರಿಸ್ಯಾಡದಾಗ 10ನೇ ತನ ಸಾಲಿ ಅಷ್ಟೇ ಇತ್ತು. ಸಾಲಿ 10ನೇ ತನ ಮುಗೀತು.
ಹೌದಪ್ಪ ಹೌದು, ಮುಗೀತು.
ಮಗ ಹೇಳ್ತಾನ ಅಪ್ಪಗ, ಅಪ್ಪ
ಏನಪ್ಪ? ಯಪ್ಪ,
ಸಿರಿಸ್ಯಾಡದಾಗ 10ನೇ ತನ ಸಾಲಿ ಅದ, ನಾ ಮುಂದಿನ ಶಿಕ್ಷಣಕ್ಕಾಗಿ ಬಿಜಾಪುರಕ್ಕೆ ಹೋಗ್ತೀನಿ,
ಹೌದು ಹೇಳ.
ನಾ ಮುಂದೆ ಸಾಲಿ ಕಲಿತೀನಿ,
ಹಾ,
ಸಿಟಿಗೆ ಹೋಗ್ತೀನಿ ಅಪ್ಪ ಅಂದ ಕೂಡಲೇ ಅಪ್ಪಗ ಚಿಂತೆ ಆಯ್ತು.
ಹೌದು ಹೌದು,
ಇಲ್ಲೇ ಸಾಲಿ ಕಲಿಸ್ಬೇಕಾದ್ರೆ ಕೂಲಿ ನಾಲಿ ಮಾಡೀನಿ, ಮಗ ಬಿಜಾಪುರಕ್ಕೆ ಹೋಗ್ತೀನಲ್ಲಕತ್ತನ, ಅಲ್ಲಿ ರೊಕ್ಕ ಜಾಸ್ತಿ ಬೇಕು.
ಮಾಡೀನಿ. ಹೌದು ಹೌದು,
ಕೂಲಿ ನಾಲಿ ಮಾಡಿದ್ರೆ ರೊಕ್ಕ ಕೈಗೆ ಹತ್ತಲ್ಲ, ನಾನು ದುಡ್ಲಿಕ್ಕೆ ನಿಂದಿರ್ಬೇಕು.
ಹತ್ತೋದಿಲ್ಲ. ಹೌದು.
ಒಂದೇ ರೊಕ್ಕ ಕೊಡ್ತಾರ, ಅದೇ ರೊಕ್ಕ ತಗೊಂಡು ಒಯ್ದು ನನ್ನ ಮಗನಿಗೆ ಸಾಲಿ ಕಲಿಸ್ಬೇಕು, ಬಿಜಾಪುರದಾಗ ಸಾಲಿ ಕಲಿಸ್ಬೇಕಂತೇಳಿ ತಂದಿ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಬಿಜಾಪುರದಾಗ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಬಿಜಾಪುರದಾಗ ಸಾಲಿ ಕಲಿಸ್ತಿದ್ದ.
ಮಾಡಿ ಕಲಿಸ್ತಿದ್ದ.
ತಂದೆ ಶಿರ್ಸ್ಯಾಡೊಳಗ ದುಡ್ಲಿಕ್ಕೆ ನಿಂತಿದ್ದ.
ಹೌದು.
ಬಿಜಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ದೊಡ್ಡ ನೌಕರಿ ಆಯ್ತು.
ನೌಕರಿ ಆಯ್ತು.
ಅವಾಗ ನಾ ಮೊದಲು ನಮ್ಮ ಅಪ್ಪಗೆ ಹೇಳ್ಬೇಕು, ಇದಕ್ಕೆಲ್ಲ ನಮ್ಮ ಅಪ್ಪನೇ ಕಾರಣ.
ಹೌದು. ಅದಾನ.
ನಮ್ಮ ಅಪ್ಪಗೆ ಹೇಳಿದ್ರೆ ನಮ್ಮ ಅಪ್ಪ ಖುಷಿ ಆಗ್ತಾನ, ಖುಷಿ ಆಗ್ತಾನ ಅಂತೇಳಿ ಅಲ್ಲಿಗೆ ಫೋನ್ ಹಚ್ಚದ.
ಹೌದು ಹೌದು. ಹಚ್ಚದ.
ಫೋನ್ ಹಚ್ಚಿ ಹೇಳ್ತಾನ, ಅಪ್ಪ ಇಷ್ಟು ದಿವಸಕ್ಕೆ ನೀ ಹೈರಾಣ ಆಗಿದ್ದಕ್ಕೂ ಪ್ರತಿಫಲ ಸಿಕ್ತು, ನನಗ ನೌಕರಿ ಆಯ್ತು ಅಪ್ಪ ಅಂದ.
ಏನತ್ತ? ಯಪ್ಪ, ಹೌದು ಹೌದು ಸಿಕ್ತು. ಹೌದು ಹೇಳ.
ತಂದೆಗೆ ಹಾಲು ಕುಡ್ದಟ್ಟು ಸಂತೋಷ ಆಯ್ತು, ಆನಂದ ಆಯ್ತು.
ಆಯ್ತು. ಹೌದು ಹೌದು.
ತಂದೆ ಆನಂದದಾಗಿದ್ದ.
ಈತ
ಮಗ ಹೇಳ್ತಾನ ಒಂದು ಮಾತ,
ಏನ್ ಹೇಳ್ತಾನಪ್ಪ ಮಾತಾ?
ಅಪ್ಪ ನೀನು ಖುಷಿ ಒಳಗದಿ, ಇನ್ನ ಒಂದು ಮಾತು ಹೇಳ್ತೀನಿ, ನನ್ನ ಮ್ಯಾಗ ಸಿಟ್ಟಿಗೆ ಬರಬೇಡಪ್ಪ ಅಂದ.
ಯಪ್ಪ ಅಲ್ಲಿ. ಹೌದು ಹೇಳ.
ಅವಾಗ ತಂದೆ ತಾನ, ಯಪ್ಪ ನೀ ತಾಯಿ ಇರ್ಲಾರ್ದ ಪರದೇಶಿ ಮಗ ಅದಿ, ನಿನ್ನ ಮ್ಯಾಗ ನಾ ಹೆಂಗ ಸಿಟ್ಟು ಮಾಡ್ಕೊಳ್ಳಿ?
ಏನಂದ? ಅಲ್ಲಿ. ಹೌದು ಹೌದು.
ಸಿಟ್ಟು ಮಾಡ್ಕೊಳ್ಳಲ್ಲ ಮಗನ ಹೇಳತ್ತೇಳದ.
ಹೌದು ಹೇಳಂತ ಹೇಳ.
ಅವಾಗ ಮಗ ಹೇಳ್ತಾನ, ಅಪ್ಪ ಬಿಜಾಪುರದಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ,
ಏನ್ ಹೇಳ್ದ? ಮಾಡ್ಯಾದ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ, ಇಬ್ರು 8 ದಿವಸ ನಾ ಲಗ್ನ ಇಟ್ಕೊಂಡಿವಪ್ಪ, ಲಗ್ನಕ್ ಬರ್ಬೇಕಂತ ಹೇಳ್ದ.
ಹೌದು ಹೌದು. ಹೌದು ಕೇಳ.
ಮಗ ನನಗ್ ಬಿಟ್ಟು ಹೆಣ್ಣು ನೋಡೋಣ ಅಂತೇಳಿ ತಂದಿಗೆ ಸಿಟ್ಟು ಬರ್ಲಿಲ್ಲ.
ಹೌದು ಹೌದು.
ನಿನ್ನ ಖುಷಿನೇ ನನ್ನ ಖುಷಿ ಅಂತ ಹೇಳ್ತಾನ ತಂದಿ.
ಹೌದಪ್ಪ ಹೌದು ಹೇಳ್ತಾನ.
ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹಾ
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು. 8 ದಿವಸ ಆಗಲ್ಲ ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ ಸಿರ್ಸ್ಯಾಡದಿಂದ ಬಸ್ಸಿಗೆ ಹತ್ತಿ ಬಿಜಾಪುರಕ್ಕೆ ಲಗ್ನಕ್ಕೆ ಹೋದ. ಲಗ್ನ ಭಾರಿ ಆಯ್ತು.
ಭಾರಿ ಆಯ್ತು.
ಅವಾಗ ತಂದೆ ಹೇಳ್ತಾನ, ಯಪ್ಪ ಲಗ್ನರ ಚಂದ ಆಯ್ತು, ತಿರುಗಿ ನಾ ಸಿರ್ಸ್ಯಾಡಕ್ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ದ? ಹೌದು. ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ,
ಬಕ್ಕತ್ ಖಾಲಿ ಬಿದ್ದು.
ಯಪ್ಪ ಇರೋದು ನಾ ಒಬ್ಬನೇ ಮಗ ನನಗೆ ನೌಕರಿ ಆಗ್ಯದ, ಒಂದು ಮನಿ ತಗೊಂಡಿ ನಾನು, ಇನ್ ಮ್ಯಾಗ ನೀ ಯಾರಿಗೋಸ್ಕರ ದುಡಿಬೇಕು?
ಯಪ್ಪ ತಗೊಂಡಿನಿ. ಹೌದು ಹೌದು.
ನೀ ದುಡಿಯೋದು ಬೇಡ, ನನ್ನ ಮನೆಗೆ ನಡಿ, ಕೂತು ಊಟ ಮಾಡಕತ್ತೆ ಅಂದ ಮಗ.
ಹೌದು ಕೂತು ಊಟ ಮಾಡಕತ್ತೆ ಅಂತ ಹೇಳ್ದ.
ಅವಾಗ ತಂದೆ ಹೇಳ್ತಾನ, ಮಗನ ನೌಕರಿ ಇರಬೇಕು, ಮನಿ ಇರಬೇಕು, ಅದು ನನಗೇನು ಬೇಡ.
ಏನ್ ಹೇಳ್ದ? ಮಗನ ಹೌದಾ?
ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಅದ, ಈ ಶರೀರದಾಗ ಇನ್ನೂ ಶಕ್ತಿ ಅದ, ಈ ಶಕ್ತಿ ಹೋಗತ್ತನ್ನ ನಿನ್ನ ಋಣದಾಗಿರಲ್ಲ ಅಂದ ತಂದೆ.
ಹೌದಾ? ಹೌದು ಹೌದು ಹೇಳಪ್ಪ, ಒಟ್ಟು ನಿನ್ನ ಋಣವಾಗಿರುವುದಿಲ್ಲ ಅಂತ ಹೇಳಿ.
ಅಪ್ಪ ಹೋಗಬೇಡತ್ತೆ ಮಗ ಕಣ್ಣೀರ್ ತೆಗದ, ತೆಗದ್ರೂ ನೋಡ್ಲಿಲ್ಲ.
ಹಾ
ಮತ್ತೆ ಸಿರ್ಸ್ಯಾಡಕ್ ಬಂದು ಕೂಲಿ ನಾಲಿ ಮಾಡಿ ದುಡ್ದು ಊಟ ಮಾಡ್ತಿದ್ದ.
ಹೌದು ಹೌದು.
ಮುಂದ ಆ ಬಿಜಾಪುರದಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಭೂಕಾಂತ ದೇವಿಯ ವರವಿನಿಂದ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹ್ಮ್. ಹೌದು, ಹುಟ್ಟಿ ಬತ್ತು.
ತಾಯಿ ಆಶೀರ್ವಾದದಿಂದ ಗಂಡಸ ಮಗ ಹುಟ್ಟಿ ಬಂದು 10 ವರ್ಷದವಾದ.
ಆದ.
ಮಗ ಕೇಳ್ತಾನ ನೌಕರಿ ಮಾಡೋ ಅಪ್ಪಗ, ಯಪ್ಪ ನಾ ಹುಟ್ಟಿ 10 ವರ್ಷದವಾಗಿನಿ, ನನಗ ಒಂದು ದಿವಸನೂ ನೀ ಯಾವ್ರಿಗೂ ಕರ್ಕೊಂಡು ಹೋಗ್ಲಿಲ್ಲ, ಯಾವ ಊರದವ್ರು ನಮ್ಮ ಮನೆಗೆ ಬರ್ಲಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶಿದ್ದೀವಪ್ಪ ಅಂತ ಕೇಳ್ತು 10 ವರ್ಷದ ಕೋಸ.
ಏನತ್ತ? ಯಪ್ಪ, ಹೌದಾಗೇನಿ, ಹೌದು ಹೌದು, ಬರ್ಲಿಲ್ಲ. ಹೌದು, ಕೇಳ್ತಪ್ಪ ಕೇಳ್ತು.
ಅವಾಗ ನೌಕರಿ ಮಾಡ ಅಪ್ಪ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಸಿರಿಸಾಡ್ದಾಗ ನಮ್ಮ ಅಪ್ಪ ಅದಾನ,
ಏನ್ ಹೇಳ್ದ? ಅಲ್ಲ ಅಲ್ಲ,
ಅಂದ್ರೆ ನಿನ್ನ ಮುತ್ತಿ ಅದಾನ, ಈ ಮನೆಗೆ ಬಾತ ನಾನು ಕಾಲ್ ಬಿದ್ದು ಕಣ್ಣೀರ್ ತೆಗೆದಿನ ಕರೆ ನಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ, ನಾಯರ ಏನು ಮಾಡ್ಲಿ ಮಗನ ಅಂದ ತಂದಿ.
ಹೌದು, ಬಂದಿಲ್ಲ. ಹೌದು ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಅಪ್ಪ ಚಿಂತೆ ಮಾಡಬೇಡ, ನಿಮ್ಮ ಅಪ್ಪಗ ನಾ ಬಿಜಾಪುರಕ್ಕೆ ಕರೆಸ್ಕೋತೀನಲ್ಲ ಕತ್ತು,
ಏನ್ ಹೇಳ್ತು? ಯಪ್ಪ, ಹೌದು ಹೌದು, ಹೇಳ್ತು.
ಫೋನ್ ಹಚ್ಚಿ ಕೊಡು, ಫೋನ್ದಾಗ ಮುತ್ಯನ ಸಂಗಟ ನಾ ಮಾತಾಡ್ತೀನಲ್ಲ ಕತ್ತ.
ಹೌದು ಹೌದು.
ಫೋನ್ ಹಚ್ಚಿ ಕೊಟ್ಟ, ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ ಹೇಳಿ ಮುತ್ಯ?
ಮುತ್ಯ, ನಾನ್ ನಿನ್ನ ಮೊಮ್ಮಗದೀನಿ, 10 ವರ್ಷದವಾಗಿ ನಾನು, ನನಗ್ ನೋಡಕ್ ಯಾಕೆ ಬಂದಿನ ಮುತ್ಯ ನೀನು?
ಹಾ, ಆಗೇನಿ. ಹೌದು,
ನನಗ್ ನೋಡಂಗ ಅನ್ಸಲಾಗ್ಯದೇನು ನಿನಗ?
ಹಾ ಹಾ,
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತ ಉಣ್ಣುವಂಗಾಗಲ್ಕತ್ತದ, ನೀ ಬರತ್ತನ ನಾ ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಮುತ್ಯ, ನೀ ಬರ್ತೀಯನ್ ಬಿಡ್ತೀಯೋ ನಿನ್ನ ಕಡೆಗೆ ಬಿಟ್ಟಿದ ಅಂತ ಹೇಳ್ತು 10 ವರ್ಷದ ಕೋಸ.
ಹೌದು ಹೌದಪ್ಪ, ಹೌದು. ಹಠ ತೊಟ್ಟು ಕುಂತು.
ಮೊಮ್ಮಾಗ ಹಿಂಗ ಹಠ ತೊಟ್ಟದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ ಸಂತೋಷದಿಂದ ಬಸ್ಸಿಗೆ ಹತ್ತಿ ಬಿಜಾಪುರಕ್ಕೆ ಹೋದ.
ಹಾ ಹಾ, ಹೇಳಿ ಹೇಳಿ. ಹೋದ ಹೋದ.
ಬಿಜಾಪುರಕ್ಕೆ ಹೋಗಿ ಮನೆ ಮುಂದೆ ನಿಂತ
ಹಾ,
ಮೊಮ್ಮಗ ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದ್ಯಾಳಕತ್ತು.
ಹೌದು. ಮುತ್ತೆ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತೆ ಜಿಗಿದಾಡುದು.
ಇವರಿಬ್ರು ಜಿಗಿದ್ಯಾಳಕತ್ರು. ಇವ್ರು ಜಿಗಿದ್ಯಾಡೋದು ನೋಡಿ ಮನ್ಯಾಗ ನೌಕರಿ ಮಾಡೋ ಇನ್ನು ಖುಷಿ ಆಯ್ತು. ಇವನು ಹೆಂಡತಿ ಮಾರಿ ಮುಂದೆ ಜಿಗಿದ್ಯಾಳಕತ್ತ, ಇವನು
ಹೌದಪ್ಪ ಹೌದು.
ಅಪ್ಪ ಬಂದಲ್ಲ ಅಂತ ಹೇಳಿ.
ಹಾ ಹಾ,
ಅವಾಗ ಅದೇ ಖುಷಿ ಒಳಗೆ ಹೆಂಡತಿ ಹೇಳ್ತಾನ, ನಮ್ಮ ಅಪ್ಪ ಈ ಮನೆಗೆ ಬಾತಣ್ಣ ಕಾಲು ಬಿದ್ದೀನಿ, ನಮ್ಮ ಅಪ್ಪ ಈ ಮನೆಗೆ ಬಂದಿಲ್ಲ.
ಏನತ್ತ? ಬಿದ್ದೀನಿ, ಬಂದಿಲ್ಲ.
ಯಾವಾಗ ನಮ್ಮ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನೆಗೆ ಬಂದ ನಂದ ಬಳಕ ನಮ್ಮ ಅಪ್ಪ ಇವತ್ತ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಕೇಳಿ. ಹಾ ಹಾ, ಹೌದು.
ಯಾವ ತಾಟ?
ಬಂಗಾರ ತಾಟ್ನಾಗ.
ತಗೋ ಬಂಗಾರ ತಾಟ, ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕು, ಒಯ್ದು ನಮ್ಮ ಅಪ್ಪಗ ಅದೇ ತಾಟ್ನ್ಯಾಗ ಊಟ ಕೊಡು, ನಮ್ಮ ಅಪ್ಪ ಇವತ್ತು ಬಂಗಾರ ತಾಟ್ನ್ಯಾಗ ಉಂಡು ಕೈ ತೊಳ್ಕೊಬೇಕಂತ ಹೇಳ್ದ.
ಹಾ, ಹಾಕು. ಹೌದಪ್ಪ ಹೌದು, ಹೇಳ್ದ.
ಹೆಂಡತಿ ಯಾಕಾಗಲ್ಲ ಅಂತ ಹೇಳುದು, ಬಂಗಾರ ತಾಟ್ನ್ಯಾಗ ಊಟ ತಗೊಂಡು ಬಂದು ಮಾವನ ಮುಂದೆ ಸೊಸಿ ಇಟ್ಟಾಳ.
ಹಾ,
ಕರೆ ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ ಇಲ್ಲ.
ಎಲ್ಲದ?
ಎಲ್ಲದಪ್ಪ?
ಮೊಮ್ಮಗನ ಮುಖ ನೋಡಿದೊಳಗ ತಲ್ಲೀಣ ಆಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು ಹೌದು.
ಮೊಮ್ಮಗನ ಮುಖ ನೋಡಿ ಮೊಮ್ಮಗನಿಗೆ ಒಂದು ತುತ್ತು ತಿನ್ನಿಸಿ ತಾವೊಂದು ತುತ್ತು ಬಾಯಾಗ ಹಾಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ನೋಡಿ
ಮುತ್ಯನ ಜೊಲ್ಲ ಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದಾ?
ಆ ಜೊಲ್ ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ನೋಡಿದ್ರು.
ಸೊಸಿ ನೋಡಿ ಗಂಡ ಕರೆದು ಹೇಳ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕಿ.
ಯಾನ್ ಹೇಳಿದ್ರು? ರೀ, ಹೌದಾ? ನೋಡ್ರಿ ಸಸಿ
11 ವರ್ಷ ನಮ್ಮ ಸಂಸಾರ ಭಾರಿ ನಡೆದಿತ್ತು.
ನಡೆದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಹ, ಹೌದಪ್ಪ ಹೌದು.
ಅವಾಗ ನೌಕರಿ ಮಾಡವ ಶಾಣೆ ಇದ್ದ, ಹೇಳ್ತಾನವ, ಈಗ ನಮ್ಮ ಅಪ್ಪಗ ವಯಸ್ಸಾಗ್ಯದ, ಇರೋದನ್ನ ಒಬ್ಬನೇ ಮಗ ಇದ್ದೀನಿ, ತಿರುಗಿ ಶಿರ್ಷಾಡಕ್ ಹೋಗಿ ದುಡ್ಕೊಂಡು ತಿನ್ನು ಅಪ್ಪ ಅಂತ ನಾ ಹೆಂಗ ಕಳಿಸ್ಲಿ?
ಇದ್ದ. ಏನತ್ತ? ಅದೇನಿ. ಹೌದು.
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹೆಂಗಿರ್ಲಿ?
ಹ,
ನನಗ ಮಗ ಬೇಕು, ನೀ ಬೇಕು, ನಮ್ಮ ಅಪ್ಪನ ಬೇಕಲ್ಲಕತ್ತ.
ಹೌದು, ನೀವೆಲ್ಲರೂ ಬೇಕಂತ ಹೇಳಕತ್ತ.
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳೆದ ನನ್ನ ಕೈಲಿ ಆಗಲ್ಲ.
ಏನತ್ತ? ಇರ್ಬೇಕಂದ್ರ ಆಗುದಿಲ್ಲ.
ನಿಮ್ಮ ಅಪ್ಪನ ಜೊಲ್ಲ ತೊಳಿಲಾರ್ದಂಗ ಏನಾರ ಮಾಡ್ಕೊಂಡ ಬಾ, ಅವಾಗ ನಿಮ್ಮ ಅಪ್ಪಗೆ ಇರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಹೌದು, ಹೇಳಲು.
ಇವ ಯಾಕೆ ಅಂತ ಹೇಳ್ದ, ಚಂತನ ನೌಕರಿ ಮಾಡಕ್ ಹೋಗಿ ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೇಳ. ಹೋಗಿ ಹೌದಪ್ಪ, ಹೌದು, ತಗೊಂಡು ಬಂದ.
ಒಂದು ತಿಂಗಳಿಗೆ ಆಗುವಷ್ಟು.
ಹ ಹ.
ಒಯ್ದು ಹೆಂಡತಿ ಕೈ ಕೊಟ್ಟ.
ಕೊಟ್ಟ.
ಕೊಟ್ಟು ಹೇಳ್ತಾನ, ತಗೋ 30 ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟು ಅದಾವ.
ಏನತ್ತ? ಅದಾವ ಅದಾವ.
ನಮ್ಮ ಅಪ್ಪಗ ಬಂಗಾರ ತಾಟ್ನ್ಯಾಗ ಊಟ ಕೊಡಬೇಡ, ಸ್ಟೀಲಿನ ತಾಟ್ನ್ಯಾಗ ಊಟ ಕೊಡಬೇಡ, ಜರ್ಮನ್ ತಾಟ್ದಾಗ ಊಟ ಕೊಡಬೇಡ, ಇದೇ ಮಣ್ಣಿನ ಪರಿಣದಾಗ ಊಟ ಕೊಡು.
ಹ, ಕೊಡು.
ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ತೊಳಿಬೇಡ, ಎಡಗೈಲಿ ಒಯ್ದು ಹೊರಗೆ ಒಕ್ಕಡತ್ ಹೇಳ್ದ.
ಹೌದು, ಹೊರಕಟ್ಟ ಅಂತ ಹೇಳ್ದ.
ನಿನ್ನ ಕೈಲಿ ನನ್ನ ಜೋಲ ತೋರ್ಸಲ ಅಂತ ಹೇಳ್ದ.
ಹೌದು ಹೌದು.
ಹೆಂಡತಿ ಯಾಕಾಗಲ್ಲ ಅಂತ ಹೇಳಿದ್ರು.
ಹೇಳಿದ್ರು.
ದಿನ ಒಂದು ಮಣ್ಣಿನ ಪರಿಣದಾಗ ಮಾವು ಊಟ ಕೊಡ್ತಿದ್ರು. ಮಾವು ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲಿ ಹೊಯ್ದು ಹೊರಗೆ ಒಕ್ಕಾಡ್ತಿದ್ರು.
ಒಗಾಡ್ತಿದ್ರು.
ಹಿಂಗ 10 ದಿವಸ ಆಯ್ತು.
ಆಯ್ತು.
11ನೇ ದಿವಸಿಗೆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಹೋಗ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ.
ಇರ್ತಿದ್ದಿಲ್ಲ.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದ್ರು.
ಹೌದು. ಬರುವುದಿಲ್ಲ. ಹೇಳಿ. ಹಾ,
ಆ ಮಣ್ಣಿನ ಪರಿಣ ಯಾರು ತೊಯ್ತಿದ್ರು ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸ ಮುತ್ಯನ ಜೋಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೊಲ್ಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಫಲವಾಗಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈದು ಅಳ್ತಾಳ.
ಏನಂತ ಹೇಳಿ ಬೈತಾಳ?
ಏ ಮಗನ, ನಿಮ್ಮ ಅಪ್ಪಗ ದೊಡ್ಡ ನೌಕರಿ ಅದ, ನಾವು ಶ್ರೀಮಂತರದೀವಿ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದವ, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತಿದ್ವು, ಅಂತದೇನ ಕರ್ಮ ಬಂದದು ಮಗನ ಅಂತೇಳಿ ತಾಯಿ ಬೈದು ಅಳ್ಳಕತ್ತಳು.
ಏ ಆಲ. ಹೌದು. ಹೌದಪ್ಪ ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯವ್ವಾ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಜೊಲ್ಲ ಸೋರ್ಲಕತ್ತದ, ಅವ ಮುಂದೆ ನಿನಗ ವಯಸ್ಸಾಗ್ತದ, ಆ ಸಮಯದೊಳಗ ನಿಂದು ಜ್ವಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪ್ರಾಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಲ್ಲಕತ್ತೀನಿ, ಅವ ಅಳಬೇಡತ್ತದ 10 ವರ್ಷದ ಕೋಸ.
ಏನ್ ಹೇಳ್ತಪ್ಪ? ಯವ್ವ ಅಳಬೇಡ. ಯಾಕ? ವಯಸ್ಸಾಗ್ಯದ. ಹೌದು. ಆಕಲ್ಲ. ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಆದಂಗಾಗಿರ್ಬೇಕಪ್ಪ. ಒಂದೇ ಮಾತು ಹೇಳಿದ್ರ.
ತಾಯಿ ಮನಸ್ಸು ಪರಿವರ್ತನೆ ಆದಂಗಾಗಿರ್ಬೇಕು.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ, ನನ್ನ ಮಗ ಹೇಳೋದನ್ನ ಕರೆಕ್ಟ್ ಐತಲ್ಲ, ನನಗೂ ಇಂಥ ಪರಿಸ್ಥಿತಿ ಬರ್ತದಲ್ಲ, ವಯಸ್ಸಾದವ್ರಿಗೆ ನಾನು ಪ್ರೀತಿಯಿಂದ ನೋಡ್ಕೊಂಡ್ರ ಭಗವಂತ ಮೆಸ್ತಾನಲ್ಲ ಅಂತ ಹೇಳಿ ಮತ್ತ ಮಾವಗ ಬಂಗಾರ ತಾಟ್ನ್ಯಾಗ ಊಟ ಕೊಟ್ಟು ಆ ಬಂಗಾರ ತಾಟ ತನ್ನ ಕೈಲೇ ತೊಳಿಕತ್ತ ಸೊಸೆ ಇದ್ದಾಕಿ.
ಹೌದು ಹೌದು. ಹೌದು ಹೌದು. ಹಾ ಹಾ. ಹೇಳಿ. ಹೌದು ಹೌದು ಹೌದು.
ಅದಕ್ಕ ಹಿಂಗ ಆಗ್ಬೇಕಾಗದ. ಇರ್ಲಿ ಪುಣ್ಯಾತ್ಮರೇ.
ಬರ್ಲಿ.
ಹಾ, ಅಜ್ಜನಪುರ ನಾವು ಇರುವ ಠಿಕಾಣ,
ಹಾಗಾಡಿ ಸುದಿರಾನ ಬಂಗಾರ ಬರಣ.
ಈಗ ಸೂರ್ಯನ ಕಾಣ.
ಶರಣ.